ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. KALAVIDA NAVEEN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಮೊನ್ನೆ ವಿಡಿಯೋ ನೋಡಿರ್ತೀರ ಅನ್ಕೊಂತೀನಿ. ಅಲ್ಲಿ ಅಬ್ಸರ್ವ್ ಮಾಡಿ ನೀವು, ಸುಗ್ರೀವ ಆನೆ ಕರಡಿ ಕಾಡಾನೆಗೆ ಹೇಗೆ ಎದರಿ ಓಡ್ತಾನೆ ಅಂದ್ರೆ, ಸುಗ್ರೀವ ಅಂತ ಒಂದೇ ಅಲ್ಲ, ಅಲ್ಲಿರುವಂತಹ ಎಲ್ಲ ಆನೆಗಳು ಕೂಡ ಎದುರ್ತವೆ. ಆ ಟೈಮಲ್ಲಿ ಅಭಿಮನ್ಯು ಬರ್ತಾನೆ. ಅಂದ್ರೆ ಅಭಿಮನ್ಯು ಕೂಡ ಅಲ್ಲೇ ಇರ್ತಾನೆ, ಬಟ್ ಬೇರೆ ಕಡೆಯಿಂದ ಅಭಿಮನ್ಯು ಬರ್ತಾ ಇರ್ತಾನೆ. ಆದ್ರೆ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಅಭಿಮನ್ಯು ಇಲ್ಲ ಅಂದ್ರೆ ಯಾವ ಕೆಲಸನೂ ನಡೆಯಲ್ವಾ? ಏನ್ ಕತೆ? ಅಕಸ್ಮಾತ್ ಅಭಿಮನ್ಯು ಏನೋ ಬರಕ್ಕಾಗ್ಲಿಲ್ಲ ಸಮಯಕ್ಕೆ, ಅಲ್ಲಿಗೆ ಅಭಿಮನ್ಯು ಬರ್ಲೇ ಇಲ್ಲಪ್ಪ ಅಕಸ್ಮಾತ್ ಕಾಡಿಗೆ ಕಾರ್ಯಾಚರಣೆಗೆ, ಕತೆ ಏನು? ಇವ್ರು ಅನ್ಕೊಂಡಿರ್ತಾರೆ ಹರ್ಷ ಇದ್ದಾನೆ, ಸುಗ್ರೀವ ಇದ್ದಾನೆ, ಪ್ರಶಾಂತ್ ಇದ್ದಾನೆ, ಎಲ್ಲ ತುಂಬಾ ಆನೆಗಳಿದಾವೆ ಅಂತ ಹೋದ್ರೆ ಕತೆ ಏನು? ಇವ್ರು ನಂಬ್ಕೊಂಡು ಹೋದ್ರೆ ಯಾಕೆ ನಮ್ಮ ಬೇರೆ ಆನೆಗಳ ಇಷ್ಟೊಂದು ಟ್ರೈನಿಂಗ್ ಕೊಟ್ಟಿಲ್ಲ? ಅಭಿಮನ್ಯು ತರ ಯಾಕೆ ಬೇರೆ ಆನೆಗಳು ಅಷ್ಟೊಂದು ಧೈರ್ಯ ಮಾಡಲ್ಲ? ಅಭಿಮನ್ಯು ತರ ಎದುರಿಗೆ ಎದೆ ಕೊಟ್ಟು ನಿಲ್ಲಂತ ಆನೆಗಳೇ ಇಲ್ಲ. ಏನಕ್ಕೆ ಟ್ರೈನಿಂಗ್ ಕೊಟ್ಟಿಲ್ಲ? ಏನಪ್ಪಾ ಅಂದ್ರೆ, ಅಭಿಮನ್ಯು ಇದ್ರೆ ಮಾತ್ರ ಬೇರೆ ಆನೆಗಳು ಅಲ್ಲಿ ಸಪೋರ್ಟ್ ಮಾಡ್ತಾವೆ ಅಷ್ಟೇ. ಬಟ್ ಧೈರ್ಯವಾಗಿ ನಿಂತು ಒಂಟಿಯಾಗಿ ನಿಂತು ಹೋರಾಡೋಂಥ ತಾಕತ್ತು ಯಾವ ಆನೆಗೂ ಇಲ್ಲ. ಬೇಜಾರಾಗುತ್ತೆ, ಯಾಕೆಂದ್ರೆ ನಮ್ಮ ಆನೆಗಳನ್ನ ನಾವೇ ತರ ಮಾತಾಡಬಾರ್ದು. ಇರೋ ವಿಚಾರ ತಾನೇ ಅದು. ಸಪೋರ್ಟ್ ಮಾಡೋದು ಅಭಿಮನ್ಯು ಇದ್ರೆ ಅವು ಕೂಡ ಮುಂದೆ ನುಗ್ತವೆ. ಇದೇ ತಾಕತ್ತಿದೆ ಇಲ್ಲ ಅಂತ ಅಲ್ಲ, ಅಭಿಮನ್ಯು ಇದ್ರೆ ಕೆಲಸ ಮಾಡ್ತದೆ ಬೇರೆ ಆನೆಗಳು. ನನಗೆ ಮೊನ್ನೆ ಅದೇ ಅನ್ಕೊಂಡೆ, ಸುಗ್ರೀವ ಹೆಂಗ್ ಓಡ್ತು ಗೊತ್ತಾ ಕರಡಿ ಆನೆಗೆ ಎದ್ಕೊಂಡು ಫೈಟ್ ಮಾಡುವಾಗ. ಅಲ್ಲ, ಅಭಿಮನ್ಯು ಬರಲಿಲ್ಲ, ಮತ್ತೆ ನಮ್ಮ ಆನೆಗಳು ಉಳಿಯೋದಿಲ್ಲ ಯಾವುದು ಕೂಡ. ಏನ್ ಕತೆ ಈಗ ತರ ಆದ್ರೆ? ದಯವಿಟ್ಟು ಒಳ್ಳೊಳ್ಳೆ ಆನೆಗಳು ಸಿಗಿ, ಸೀಗೆ ಗುಡ್ಡ ಒಳ್ಳೆ ಸ್ಟ್ರೆಂತ್ ಇರೋ ಆನೆಗಳು, ಕರಡಿ ಕೂಡ ಒಳ್ಳೆ ಸ್ಟ್ರೆಂತು, ಇವನ್ನೆಲ್ಲ ಯೂಸ್ ಮಾಡ್ಕೊಬೇಕು ನಾವು. ಆಮೇಲೆ ಇವನ್ನ ಯೂಸ್ ಮಾಡಿ ಮತ್ತೆ ತಗೊಂಡೋಗಿ ಎಲ್ಲೋ ಬಿಡೋದು ಈ ಥರ ದಯವಿಟ್ಟು ಮಾಡಬಾರ್ದು. ಯಾಕೆಂದ್ರೆ ಒಳ್ಳೆ ಆನೆಗಳು ಸಿಕ್ತಾಗ ಅದನ್ನ ನಾವು ಪಳಗಿಸಿ ಯೂಸ್ ಮಾಡ್ಕೋಬೇಕು, ಮುಂದೆ ಅನುಕೂಲಕ್ಕೆ ಬೇಕಾಗ್ತವೆ. ನೋಡಿ, ಎಷ್ಟು ದುರ್ದೈವ ಅಂದ್ರೆ ಎಷ್ಟು ಆನೆಗಳಿದ್ದಾವೆ, ಎಂತೆಂತ ಹೈಟು ಫಿಟ್ ಇರೋ ಬಲಶಾಲಿ ಆನೆಗಳಿದ್ದಾವೆ. ಆದ್ರೆ ಹೋರಾಟ ಮಾಡೋ ತಾಕತ್ತನ್ನ ಅವ್ರು ಇನ್ನೂ ಕಲ್ಸಿಲ್ಲ ಆ ಆನೆಗಳಿಗೆ. ಎಲ್ಲದಕ್ಕೂ ಅಭಿಮನ್ಯು ಅಭಿಮನ್ಯು ಅಂದ್ರೆ ಪಾಪ ಅಭಿಮನ್ಯು ಒಬ್ಬನೇ ಏನ್ ಮಾಡಕ್ಕಾಗುತ್ತೆ? ವಯಸ್ಸಾಯ್ತಾ ಬಂತು ಪಾಪ ಅಭಿಮನ್ಯು ಕೂಡ, ಅವನಿಗೂ ರೆಸ್ಟ್ ಬೇಕು. ಇಷ್ಟು ದಿನ ಕಷ್ಟಪಟ್ಟಿದ್ದಾನೆ ಅಭಿಮನ್ಯು, ಸ್ವಲ್ಪ ರೆಸ್ಟ್ ಕೊಡ್ಬೇಕಲ್ವಾ? ದಯವಿಟ್ಟು ನಾನು ಫಾರೆಸ್ಟ್ ಆಫೀಸರ್ ಅದನ್ನೇ ಕೇಳೋದು. ನೋಡಿ ಬೇಕಾದ್ರೆ ಮೊನ್ನೆ ಆಗಿದಂತಹ ವಿಡಿಯೋದಲ್ಲಿ ನಮ್ಮ ಎಲ್ಲ ಆನೆಗಳು ಕೂಡ ಭಯ ಪಡ್ತವೆ ಕರಡಿ ಆನೆಗೆ. ಅಭಿಮನ್ಯು ಇಲ್ಲ ಅಂದ್ರೆ ಯಾವ ಕೆಲಸನೂ ಕೂಡ ಆಗ್ತಾ ಇಲ್ಲ. ದಯವಿಟ್ಟು ಅಭಿಮನ್ಯು ತರನೇ ಬೇರೆ ಆನೆಗಳು ಕೂಡ ಧೈರ್ಯವಾಗಿ ಮುಂದೆ ನುಗ್ಗಿ ಹೋರಾಡೋಂಥ ತಾಕತ್ತು, ಅಷ್ಟು ಧೈರ್ಯನ ನೀವು ಕೊಡಿಸ್ಬೇಕು. ಫಾರೆಸ್ಟ್ ಆಫೀಸರ್ಗಳು ಒಳ್ಳೆ ಟ್ರೈನಿಂಗ್ ಕೊಡಿಸಿ ಅದೊಂದು ಕೆಲಸನ ದಯಮಾಡಿ ಮಾಡಬೇಕು.
ಒಳ್ಳೊಳ್ಳೆ ಆನೆಗಳು ಸಿಕ್ಕಿದಾವೆ ಈಗ, ಅದನ್ನು ಕೂಡ ರೆಡಿ ಮಾಡಬೇಕು ನೆಕ್ಸ್ಟು ಅಂಬಾರಿಗಳಿಗೆ ಹೊರಕ್ಕೆ ಆಗಲಿ ಅಥವಾ ಈ ಥರ ನೆಕ್ಸ್ಟ್ ಕಾರ್ಯಾಚರಣೆಗೆ ಆಗಲಿ ಬಳಸ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ನೀವೇ ತಿಳಿಸಿ ಸ್ನೇಹಿತರೆ. ಕಮೆಂಟ್ ಮಾಡಿಸಿ, ಕಮೆಂಟ್ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಏನು ಇದು ಕತೆ, ಯಾವ ಆನೆ ಮುಂದಕ್ಕೆ ಅಭಿಮನ್ಯು ಥರ ಪಳಗಿಸಿ ರೆಡಿ ಮಾಡಿಸ್ತಾರೆ ನೋಡೋಣ. ನಿಮ್ಗೆ ಏನನ್ಸುತ್ತೋ ಅದನ್ನ ನೀವು ತಿಳಿಸಿ.